ನಮಸ್ಕಾರ. ಜೇಡಗಳ ಸೋಜಿಗದ ಬಲೆ, ವಿಕಾಸ, ತಂತ್ರ ಮತ್ತು ಬಳಕೆ. ಜೇಡುಗಳು ಅತ್ಯಂತ ಕಲಾತ್ಮಕವಾಗಿ ತಾಂತ್ರಿಕವಾಗಿ ಬಲೆಗಳನ್ನು ಹೆಣೆದು ಕೀಟಗಳನ್ನ ಹಿಡಿಯೋದನ್ನು ಕಂಡು ನಾವೆಲ್ಲ ಸೋಜಿಗಪಟ್ಟಿರ್ತೀವಿ. ಜೇಡುಗಳು ಹೇಗೆ ಮತ್ತು ಏಕೆ ಸುಂದರವಾದ ಬಲಿಷ್ಠ ಬಲೆಗಳನ್ನ ಹೆಣೆಯೋದನ್ನು ಕಲಿತವು ಅನ್ನೋದು ಜೀವ ವಿಕಸನದ ದಾರಿನಲ್ಲಿ ಒಂದು ರೋಚಕವಾದಂಥ ಸಂಗತಿ. ಅಂದಾಜು 40 ಕೋಟಿ ವರ್ಷಗಳ ಹಿಂದೆ ಜೇಡಗಳ ಪೂರ್ವಜರು ಭೂಮಿ ಮೇಲೆ ಕಾಣಿಸಿಕೊಂಡಾಗ ಅವುಗಳಿಗೆ ಈಗಿನಂತೆ ನೂಲನ್ನು ಉತ್ಪಾದನೆ ಮಾಡಿ ಸಂಕೀರ್ಣವಾದಂಥ ಬಲೆಗಳನ್ನು ಎಳೆಯುವ ಸಾಮರ್ಥ್ಯ ಇರಲಿಲ್ಲ. ಆರಂಭಿಕ ಹಂತದಲ್ಲಿ ಜೇಡುಗಳು ತಮ್ಮ ಮೊಟ್ಟೆಗಳನ್ನ ಕಾಪಾಡೋದಕ್ಕೆ ಅವುಗಳು ಸುತ್ತ ನೂಲಿನ ಹೊದಿಕೆಯನ್ನು ಹಾಕ್ತಾ ಇದ್ವು. ಹಂತ ಹಂತವಾಗಿ ನೆಲದಡಿನಲ್ಲಿ ವಾಸ ಮಾಡ್ತಾ ಇದ್ದ ಜೇಡುಗಳು ತಮ್ಮ ಬಿಲಗಳ ಸುತ್ತ ನೂಲನ್ನು ಹರಡೋದಕ್ಕೆ ಪ್ರಾರಂಭ ಮಾಡಿದವು. ಬೇಟೆಯ ಪ್ರಾಣಿ ದಾರವನ್ನು ತಾಗಿದಾಗ ಉಂಟಾಗುವ ಕಂಪನದಿಂದ ಜೇಡಕ್ಕೆ ಬೇಟೆಯ ಪ್ರಾಣಿ ಬಂದಿರೋದು ತಿಳಿತಾ ಇತ್ತು. ಇದನ್ನ ಟ್ರಿಪ್ ವೈರ್ ತಂತ್ರಜ್ಞಾನ ಅಂತ, ಅಂದ್ರೆ ಎಳೆದು ಎಚ್ಚರಿಸುವ ತಂತ್ರಜ್ಞಾನ ಅಂತ ನಾವು ಕರಿಬಹುದು. ಕಾಲಕ್ರಮೇಣ ಜೇಡುಗಳು ಕೇವಲ ಕಂಪನ ತಿಳಿಯೋದಕ್ಕೆ ಮಾತ್ರ ಅಲ್ಲದೆ ಆಹಾರಕ್ಕಾಗಿ ಬೇಟೆಯನ್ನು ಹಿಡಿಯೋದಕ್ಕೆ ಕೂಡ ಬೋನಿನ ರೀತಿಯಲ್ಲಿ ಅನುಕೂಲ ಆಗೋ ರೀತಿಯಲ್ಲಿ ನೆಲದ ಮೇಲೆ ಸಣ್ಣ ಬಲೆಗಳನ್ನು ಹೆಣೆಯೋದಕ್ಕೆ ಕಲಿತು. ನೆಲದ ಮೇಲೆ ಹರಡಿದ ಚಪ್ಪಟೆಯಾದ ಬಲೆಗಳು ಶೀಟ್ ವೆಬ್ಸು ಮತ್ತೆ ಕೊಳವೆ ಆಕಾರದ ಬಲೆಗಳನ್ನು ಅಂದರೆ ಫನಲ್ ವೆಬ್ಸ್ನ ಅವು ಹೆಣೆಯೋದಕ್ಕೆ ತೊಡಗಿದವು. ಭೂಮಿಯಲ್ಲಿ ಹಾರುವ ಕೀಟಗಳು ಅಂದರೆ ಫ್ಲೈಯಿಂಗ್ ಇನ್ಸೆಕ್ಟ್ ಸಂಖ್ಯೆ ಹೆಚ್ಚಾದಾಗ ಜೇಡುಗಳು ನೆಲದಿಂದ ಮೇಲೆ ಅಂದರೆ ಗಿಡಗಂಟೆಗಳ ನಡುವೆ ಬಲೆಯನ್ನು ಕಟ್ಟೋದಕ್ಕೆ ವಿಕಾಸಗೊಂಡವು. ಗಾಳಿನಲ್ಲಿ ಹಾರುವ ಕೀಟಗಳನ್ನ ಹಿಡಿಯೋದಕ್ಕೆ ಇದು ಅತ್ಯಂತ ಸಂಕೀರ್ಣವಾದ ಅರ್ಬ್ ವೆಬ್ ಅಥವಾ ವೃತ್ತಾಕಾರದ ಬಲೆಗಳನ್ನು ಕಟ್ಟೋದನ್ನು ಅವು ಕಲ್ತ್ಕೊಂಡವು. ಈಗ ಅಸ್ತಿತ್ವದಲ್ಲಿರ್ತಕ್ಕಂಥ 50,000ಕ್ಕೂ ಹೆಚ್ಚು ಜೇಡದ ಪ್ರಭೇದಗಳಲ್ಲಿ ಎಲ್ಲ ಜೇಡುಗಳು ಬಲೆಯನ್ನು ಕಟ್ಟೋದಿಲ್ಲ. ಕೆಲವು ಜೇಡುಗಳು, ಉದಾಹರಣೆಗೆ ಜಂಪಿಂಗ್ ಸ್ಪೈಡರು, ಓಡಿ ಹೋಗಿ ಕೀಟಗಳನ್ನ ಬೇಟೆಯಾಡಿ ತಿನ್ನುತ್ತೆ. ಜೇಡದ ನೂಲು ಒಂದು ನಿರ್ಮಾಣದ ಇಂಜಿನಿಯರಿಂಗ್ ಸಾಮಗ್ರಿ ಆಗಿರೋದ್ರಿಂದ ಅದರ ಯಾಂತ್ರಿಕ ಅಂದರೆ ಮೆಕ್ಯಾನಿಕಲ್ ಗುಣಗಳ ಬಗ್ಗೆ ಸಾಕಷ್ಟು ಸಂಶೋಧನೆಗಳು ನಡೆದಿದ್ದಾವೆ. ಜೇಡದ ನೂಲು ಅದೇ ಗಾತ್ರದ ಉಕ್ಕಿಗಿಂತಲೂ ಹೆಚ್ಚು ಸತ್ವ ಅಂದರೆ ಸ್ಟ್ರೆಂತನ್ನು ಹೊಂದಿರ್ತದೆ. ಆದ್ರಿಂದಲೇ ಈ ನೂಲನ್ನು ಕೆಲವು ಸಲ ಬಯೋಸ್ಟೀಲ್ ಅಂತ ಕೂಡ ಕರೀತಾರೆ. ಜೇಡದ ನೂಲಿಗೆ ಭಾರಿ ಸ್ಥಿತಿಸ್ಥಾಪಕತ್ವ ಗುಣ ಅಂದರೆ ಎಲಾಸ್ಟಿಕ್ ಪ್ರಾಪರ್ಟಿಗಳು ಇರ್ತವೆ. ಆದ್ರಿಂದ ಅದನ್ನು ಅದರ ಮೂಲ ಉದ್ದದ 2ರಿಂದ 4 ಫುಟ್ ಉದ್ದಕ್ಕೆ ಎಳಿಬಹುದು. ಜೇಡದ ನೂಲು ಒಂದು ಸಂಕೀರ್ಣವಾದಂಥ ಪ್ರೋಟೀನ್ ಎಳೆ. ಇದು ಮುಖ್ಯವಾಗಿ ಸ್ಪೈಡ್ರೋಯಿನ್ ಅಂತಕ್ಕಂಥ ಪ್ರೋಟೀನ್ಗಳಿಂದ ಮಾಡಲ್ಪಟ್ಟತೆ. ಜೇಡದ ಹೊಟ್ಟೆಯ ಹಿಂಭಾಗದಲ್ಲಿರುವ ಸ್ಪೆನ್ರೈಟ್ಸ್ ಅನ್ನುವಂಥ ಗ್ರಂಥಿಗಳಿಂದ ಈ ದ್ರವ ರೂಪದಲ್ಲಿ ಇದು ಹೊರಬರ್ತತೆ ಮತ್ತು ಗಾಳಿಯ ಸಂಪರ್ಕಕ್ಕೆ ಬಂದ ತಕ್ಷಣ ಅದು ಗಟ್ಟಿಯಾಗಿ ನೂಲಿನ ರೂಪ ತಾಳುತ್ತೆ. ಒಂದೇ ಜೇಡ ಸುಮಾರು 7 ರೀತಿಯ ನೂಲುಗಳನ್ನು ಉತ್ಪಾದನೆ ಮಾಡುತ್ತೆ. ಡ್ರ್ಯಾಗ್ಲೈನ್ ನೂಲು, ಈ ನೂಲು ಬಲೆಯ ಹೊರಕವಚ ಅಥವಾ ಚೌಕಟ್ಟು ನಿರ್ಮಾಣ ಮಾಡೋದಕ್ಕೆ ಬಳಕೆಯಾಗುವಂಥ ಅತ್ಯಂತ ಗಟ್ಟಿಯಾದ ದಾರ.
ಹಿಡಿಯುವ ಅಥವಾ ಕ್ಯಾಪ್ಟರ್ ನೂಲು ಎರಡನೇದು. ಇದು ಅಂಟು ಗುಣವನ್ನು ಹೊಂದಿರ್ತದೆ, ಕೀಟಗಳನ್ನ ಹಿಡೋದಕ್ಕೆ ಇದು ಬಳಕೆಯಾಗುತ್ತೆ. ಅಸಿನ್ ಫಾರ್ಮ್ ನೂಲು, ಇದು ಹಿಡಿದ ಬೇಟೆಯನ್ನು ಸುತ್ತಿ ಕಟ್ಟೋದಕ್ಕೆ ಬಳಕೆಯಾಗುತ್ತೆ. ನೂಲನ್ನು ಬಳಸಿ ಎಲ್ಲ ಜೇಡಗಳು ಒಂದೇ ರೀತಿಯಲ್ಲಿ ಬಲೆಯನ್ನು ಎಣೆಯೋದಿಲ್ಲ. ಓಗ್ರೆ ಫೇಸ್ಡ್ ಸ್ಪೈಡರ್ ಅಂದರೆ ಭೂತಮುಖದ ಜೇಡ ದೊಡ್ಡ ಬಲೆಗಳನ್ನು ಕಟ್ಟೋದ್ರ ಬದಲು ತಮ್ಮ ಕಾಲುಗಳ ನಡುವೆ ಸಣ್ಣ ಜಾಲರಿ ಅಂದರೆ ಬಲೆಯಂತ ನಿರ್ಮಾಣ ಎಣಿಕೆಗಳನ್ನು ಮಾಡಿಕೊಂಡು ಹಿಡಿತವೆ. ಎಲ್ಲ ಜೇಡಗಳು ಒಂದೇ ರೀತಿಯಲ್ಲಿ ಬಲೆಯನ್ನು ಹೆಣೆಯೋದಿಲ್ಲ. ಓಗ್ರೆ ಫೇಸ್ಡ್ ಸ್ಪೈಡರ್ ಅಂದರೆ ಭೂತಮುಖದ ಜೇಡ ದೊಡ್ಡ ಬಲೆಗಳನ್ನು ಕಟ್ಟೋ ಬದಲು ತಮ್ಮ ಕಾಲುಗಳ ನಡುವೆ ಸಣ್ಣ ಜಾಲರಿಗಳನ್ನು ಹಿಡಿದು ಕಾಯ್ತವೆ. ಬೇಟೆ ಹತ್ತಿರ ಬಂದಾಗ ಅದರ ಮೇಲೆ ಜಾಲರಿಯನ್ನು ಎಸೆದು ಅವುಗಳನ್ನ ಹಿಡ್ಕೊಳ್ತವೆ. ಬೋಲನ್ ಜೇಡುಗಳು ಬಲೆಯನ್ನ ಎಣೆಯೋದಿಲ್ಲ. ಅದರ ಬದಲು ಅವು ಒಂದು ಉದ್ದ ದಾರದ ಕೊನೆಯಲ್ಲಿ ಅಂಟಿನ ಗುಂಡನ್ನು ತಯಾರಿಸಿ ಅದನ್ನು ಗಾಳಿನಲ್ಲಿ ಬೀಸ್ತವೆ. ಇದು ಪತಂಗಗಳನ್ನು ಆಕರ್ಷಿಸತಕ್ಕಂಥ ವಾಸನೆಯನ್ನ ಹೊರಸೂಸುತ್ತೆ. ಹತ್ತಿರಕ್ಕೆ ಬಂದ ಕೀಟ ಮತ್ತು ಪತಂಗಗಳು ಇದಕ್ಕೆ ಅಂಟಿಕೊಳ್ತವೆ. ಮುಳುಗುವ ಗಂಟೆ ಜೇಡ ಅಂದ್ರೆ ಡೈವಿಂಗ್ ಬೆಲ್ ಸ್ಪೈಡರು, ಇದು ನೀರಿನಡಿನಲ್ಲಿ ವಾಸಿಸ್ತಕ್ಕಂಥ ಏಕೈಕ ಜೇಡ. ಇದು ನೀರಿನಡಿನಲ್ಲಿ ನೂರಿನ ಒಂದು ಗಂಟೆಯ ಆಕಾರದ ಗುಮ್ಮಟವನ್ನು ಕಟ್ಟಿ ಅದರಲ್ಲಿ ಗಾಳಿಯನ್ನು ತುಂಬಿಸಿಕೊಂಡು ಆಮ್ಲಜನಕದ ಸಿಲಿಂಡರ್ನಂತೆ ಬಳಸಿಕೊಳ್ಳುತ್ತೆ. ಜೇಡ ಹೇಗೆ ಬಲೆಯನ್ನು ಎಣಿತದೆ ಅಂತ ತಿಳಿಯೋದಕ್ಕೆ ಸಾಕಷ್ಟು ಅಧ್ಯಯನಗಳು ಕೂಡ ನಡೆದಿದ್ದಾವೆ. ಜೇಡ ಮೊದಲು ಗಾಳಿನಲ್ಲಿ ಒಂದು ಉದ್ದದ ನೂಲನ್ನು ಹೊರಕ್ಕೆಸೆಯುತ್ತೆ. ಗಾಳಿಯ ಸಹಾಯದಿಂದ ನೂಲು ಯಾವುದಾದ್ರೂ ರೆಂಬೆ ಅಥವಾ ಗೋಡೆಗೆ ಅಂಟಿಕೊಳ್ತೈತೆ. ಇದನ್ನ ಬ್ರಿಡ್ಜ್ ಲೈನ್, ಸೇತುವೆ ಸಾಲು ಅಂತ ಕರೀತಾರೆ. ನಂತರ ಜೇಡ ಇದರ ಮೇಲೆ ನಡೆದು ಹೋಗಿ ದಾರವನ್ನ ಮತ್ತೆಷ್ಟು ಗಟ್ಟಿಗೊಳಿಸ್ತೈತೆ. ಈ ಸೇತುವೆ ನೂಲಿನ ಮಧ್ಯಭಾಗದಿಂದ ಜೇಡ ಕೆಳಕ್ಕೆ ಮತ್ತೊಂದು ದಾರವನ್ನ ವೈ ಆಕಾರದಲ್ಲಿ ಇಳಿತೈತೆ. ಇದರಿಂದ ಒಂದು ವೈ ಆಕಾರದ ರಚನೆ ಉಂಟಾಗುತ್ತೆ. ಇದು ಬಲೆಯ ಕೇಂದ್ರ ಬಿಂದುವಾಗಿ ಕಾರ್ಯನಿರ್ವಹಣೆಯನ್ನು ಮಾಡುತ್ತೆ. ಕೇಂದ್ರ ಬಿಂದುವಿನಿಂದ ಹೊರಭಾಗದ ಚೌಕಟ್ಟಿಗೆ ಚಕ್ರದ ಕಡ್ಡಿಗಳಂತೆ ಅಂದ್ರೆ ಗಾಳಿಯ ಸ್ಪೋಕ್ಗಳಂತೆ ಜೇಡ ದಾರಗಳನ್ನ ಎಳೆಯುತ್ತೆ. ಇವುಗಳನ್ನ ರೇಡಿಯಲ್ ಲೈನ್ಗಳು, ವಿಕಿರಣದ ಲೈನ್ ಸಾಲುಗಳು ಅಂತ ಕರೀತಾರೆ. ಈ ದಾರಗಳು ಅಂಟನ್ನು ಹೊಂದಿರೋದಿಲ್ಲ. ಇವು ಕೇವಲ ಬಲೆಯ ಬಲಕ್ಕಾಗಿ ಇರ್ತವೆ, ಬಲೆಯನ್ನ ಗಟ್ಟಿಗೊಳಿಸೋದಕ್ಕೆ ಇರ್ತವೆ. ಜೇಡ ಬಲೆಯ ಮೇಲೆ ಓಡಾಡೋದಕ್ಕೆ ಇವುಗಳನ್ನೇ ಬಳಸ್ಕೊಳ್ಳುತ್ತೆ. ಕೇಂದ್ರದಿಂದ ಹೊರಕ್ಕೆ ಜೇಡ ಒಂದು ತಾತ್ಕಾಲಿಕ ಸುರುಳಿ ಆಕಾರದ ದಾರವನ್ನು ಕೂಡ ನಿರ್ಮಿಸುತ್ತೆ. ಇದು ನಂತರ ಕಟ್ಟಲಿರುವ ಅಂಟಿನ ದಾರಕ್ಕೆ ಆಧಾರವಾಗಿ ಕೆಲಸ ಮಾಡುತ್ತೆ. ಬಲೆಯ ಹೊರಭಾಗದಿಂದ ಕೇಂದ್ರದ ಕಡೆಗೆ ಜೇಡ ಅಂಟಿನಿಂದ ಕೂಡಿದ ದಾರಗಳನ್ನ ಬಹಳ ಹತ್ತಿರದಲ್ಲಿ ಎಣೆಯುತ್ತಾ ಮುಂದುವರಿಯುತ್ತೆ. ಈ ಹಂತದಲ್ಲಿ ಅದು ಮೊದಲೇ ನಿರ್ಮಿಸಿದ್ದ ತಾತ್ಕಾಲಿಕ ಸುರುಳಿಯನ್ನು ತಿಂತ ಅಥವಾ ತೆಗಿತಾ ಸಾಗುತ್ತೆ. ಈ ಅಂಟಿನ ದಾರವೇ ಕೀಟಗಳು ಹಿಡಿಯೋದಕ್ಕೆ ಬಳಕೆಯಾಗುತ್ತೆ. ಸರಿಯಾದ ಆಕಾರಕ್ಕೆ ಬಲೆಯನ್ನು ಎಣೆಯೋದಕ್ಕೆ ಜೇಡ ತನ್ನ ಕಾಲುಗಳನ್ನೇ ಅಳತೆಗೋಲಾಗಿ ಬಳಸ್ಕೊಳ್ಳುತ್ತೆ. ಕೇಂದ್ರದಿಂದ ಪ್ರತಿ ದಾರ ಎಷ್ಟು ದೂರ ಇರಬೇಕು ಅನ್ನೋದನ್ನು ಅದು ತನ್ನ ಕಾಲುಗಳ ಉದ್ದದ ಮೂಲಕ ತಿಳ್ಕೊಳ್ಳುತ್ತೆ. ಪ್ರತಿ ನೂಲನ್ನು ಎಳೆಬೇಕಾದ್ರೆ ಉಂಟಾಗುವ ಒತ್ತಡವನ್ನು, ಟೆನ್ಷನ್, ಎಳೆತವನ್ನು ಜೇಡ ತಮ್ಮ ಸಂವೇದನೆ ಶಕ್ತಿಯಿಂದ ತಿಳಿಯುತ್ತೆ. ಈ ಒತ್ತಡ ಸಮನಾಗಿದ್ದರೆ ಮಾತ್ರ ಬಲೆ ಸ್ಥಿರವಾಗಿರುತ್ತೆ. ಜೇಡುಗಳು ಸಾಮಾನ್ಯವಾಗಿ ಕತ್ತಲಿನಲ್ಲಿ ಬಲೆ ಕಟ್ತವೆ. ಅಂದ್ರೆ ಅವು ಬಲೆ ಕಟ್ಟೋದಕ್ಕೆ ಕಣ್ಣುಗಳನ್ನೆಲ್ಲ ಬದಲಾಗಿ ತಮ್ಮ ಸ್ಪರ್ಶ ಜ್ಞಾನ ಮತ್ತು ಕಂಪನಗಳನ್ನ ಬಳಸ್ಕೊಳ್ತವೆ. ಜೇಡದ ಬಲೆ ಲಾಗರಿಥಮಿಕ್ ಸ್ಪೈರಲ್ ಅಂತಕ್ಕಂಥ ಒಂದು ವಿಶಿಷ್ಟವಾದ ಗಣಿತದ ವಿನ್ಯಾಸವನ್ನ ಹೊಂದಿರ್ತದೆ. ಇಂಥದ್ದೇ ವಿನ್ಯಾಸವನ್ನು ನಾವು ಪ್ರಕೃತಿನಲ್ಲಿ, ಶಂಖಗಳಲ್ಲಿ, ಬ್ರಹ್ಮಾಂಡಗಳ ಆಕಾರದಲ್ಲಿ ಕೂಡ ಕಾಣಬಹುದು. ಜೇಡ ತಾನು ಹೆಣೆದ ಬಲೆಗೆ ಎಂದಿಗೂ ತಾನೇ ಬೀಳೋದಿಲ್ಲ. ಯಾಕಂದ್ರೆ ಅದು ಹೆಣೆದ ಎಲ್ಲ ನೂಲುಗಳು ಕೂಡ ಅಂಟಾಗಿರೋದಿಲ್ಲ.
ಅಂಟುಗುಣ ಇಲ್ಲದಂಥ ನೂಲುಗಳ ಮೇಲೆ ಮಾತ್ರ ಜೇಡ ನಡೆಯುತ್ತೆ. ಇದು ಅಲ್ಲದೆ ಜೇಡದ ಕಾಲುಗಳಿಗೆ ನೂಲಿಗೆ ಅಂಟಿಕೊಳ್ಳದೇ ಇರತಕ್ಕಂಥ ಒಂದು ಪದರ ಇದೆ. ಹಾಗೆಯೇ ಅದರ ದೇಹದ ವಿಶೇಷ ರಚನೆ, ಜಾಲದ ವಿನ್ಯಾಸ ಮತ್ತು ಅದರ ನಿಖರವಾದಂಥ ನಡೆಗಳು ಅದು ತನ್ನ ಬಲೆಗೆ ತಾನೇ ಅಂಟಿಕೊಳ್ಳದಂತೆ ನೋಡ್ಕೊಳ್ತವೆ. ಜೇಡಗಳು ಪ್ರತಿದಿನ ಅಥವಾ ಬಲೆ ಹಾಳಾದಾಗ ಅವನ್ನ ಮತ್ತೆ ತಾವೇ ತಿಂತವೆ. ಜೇಡದ ನೂಲು ಬಹಳ ಅತ್ಯಮೂಲ್ಯವಾದಂಥ ಪ್ರೋಟೀನ್ ಆಗಿರೋದ್ರಿಂದ ಇದನ್ನು ತಯಾರಿಸೋದಕ್ಕೆ ಜೇಡಕ್ಕೆ ಹೆಚ್ಚಿನ ಶಕ್ತಿ ಬೇಕಾಗುತ್ತೆ. ಆದ್ರಿಂದ ಹಳೆಯ ನೂಲನ್ನು ತಿನ್ನೋದ್ರ ಮೂಲಕ ಆ ಪ್ರೋಟೀನನ್ನು ದೇಹಕ್ಕೆ ಜೇಡ ವಾಪಸ್ ಪಡೆದುಕೊಳ್ಳುತ್ತೆ. ಜೇಡ ಹಳೆಯ ಬಲೆಯನ್ನು ತಿಂದ ನಂತರ ಅದರ ದೇಹ ಆ ಪ್ರೋಟೀನನ್ನು ಕೇವಲ 30 ನಿಮಿಷಗಳಿಂದ ಕೆಲವೇ ಗಂಟೆಗಳಲ್ಲಿ ಮತ್ತೆ ಹೊಸ ನೂಲಾಗಿ ಪರಿವರ್ತಿಸತಕ್ಕಂಥ ಸಾಮರ್ಥ್ಯವನ್ನು ಹೊಂದತ್ತೆ. ಅಂದರೆ ಬೆಳಿಗ್ಗೆ ತಿಂದ ಹಳೆಯ ಬಲೆ ಸಂಜೆಯ ವೇಳೆಗೆ ಹೊಸ ಬಲೆಯಾಗಿ ಸಿದ್ಧ ಆಗಿರುತ್ತೆ. ಜೇಡಗಳು ಕೇವಲ ಪ್ರೋಟೀನ್ಗೆ ಮಾತ್ರ ಅಲ್ಲದೆ ಬಲೆಯ ಮೇಲೆ ಸಿಲುಕಿರುವ ಸಣ್ಣ ಸಣ್ಣಂಥ ಪರಾಗರೇಣುಗಳು, ಶಿಲೀಂಧ್ರಗಳು ಅಂದರೆ ಪೋಲನ್ನು, ಫಂಗೈನ ಆಹಾರವಾಗಿ ಪಡೆಯೋದಕ್ಕೂ ಕೂಡ ಬಲೆಯನ್ನು ತಿಂತವೆ. ಇದೊಂದು ರೀತಿಯ ಸಪ್ಲಿಮೆಂಟ್ ಅಂದರೆ ಪೂರಕ ಆಹಾರದಂತೆ ಕೆಲಸ ಮಾಡ್ತೈತೆ. ಎಲ್ಲ ಜೇಡುಗಳು ಕೂಡ ಬಲೆಯನ್ನು ತಿನ್ನೋದಿಲ್ಲ. ಕೆಲವು ಜೇಡುಗಳು ತಮ್ಮ ಹಳೆಯ ಬಲೆಯನ್ನು ಹಾಗೆಯೇ ಬಿಟ್ಟು ಬೇರೆ ಕಡೆ ಹೋಗ್ತವೆ. ಆದರೆ ಬಲೆ ಕಟ್ಟಿ ಬೇಟೆಯಾಡುವ ಹೆಚ್ಚಿನ ಜೇಡುಗಳು ಈ ಮರುಬಳಕೆಯ ತಂತ್ರವನ್ನು ಅನುಸರಿಸ್ತವೆ. ಬಲೆಗೆ ಧೂಳು ಬಿದ್ದಾಗ ಅಥವಾ ಮಳೆಯಿಂದ ಅಂಟು ಕಡಿಮೆ ಆದಾಗ ಅದು ಕೀಟಗಳು ಹಿಡಿಯೋದಕ್ಕೆ ಲಾಯಕ್ಕಾಗಿರೋದಿಲ್ಲ, ಅಂದರೆ ಬಳಕೆ ಆಗೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಸಂದರ್ಭದಲ್ಲಿ ಜೇಡ ಬಲೆಯನ್ನು ಪೂರ್ತಿಯಾಗಿ ತೆಗೆದು ಸ್ವಚ್ಛಗೊಳಿಸಿ ಅದೇ ಜಾಗದಲ್ಲಿ ಇನ್ನೊಂದು ಹೊಸ ಬಲೆಯನ್ನು ಕಟ್ಟುತ್ತೆ. ಕೆಲವು ಜಾತಿಯ ಜೇಡುಗಳು, ಉದಾಹರಣೆಗೆ ಹರ್ಬಿವರ್ಸು, ಪ್ರತಿದಿನ ರಾತ್ರಿ ತಮ್ಮ ಬಲೆಯನ್ನು ತಿಂದು ಬೆಳಗ್ಗೆ ಹೊಸ ಬಲೆಯನ್ನು ಕಟ್ತವೆ. ದೊಡ್ಡ ಕೀಟಗಳು ಬಲೆಗೆ ಬಿದ್ದು ಬಲೆ ಹರಿದು ಹೋದಾಗ ಅಥವಾ ಪಕ್ಷಿಗಳು ಬಲೆಗೆ ತಗುಲಿದಾಗ ಅದಕ್ಕೆ ಅದನ್ನು ದುರಸ್ತಿ ಮಾಡೋದ್ರ ಬದಲು ಹೊಸದನ್ನು ಕಟ್ಟತಕ್ಕಂಥದ್ದು ಸಾಮಾನ್ಯವಾದ ಸಂಗತಿಯಾಗಿರುತ್ತೆ. ಜೇಡಗಳ ಬಲೆಯ ತಂತ್ರ ಹಗುರವಾದಂಥ ಮತ್ತು ಗಟ್ಟಿಯಾದಂಥ ಕವಚಗಳ, ಬುಲೆಟ್ ಪ್ರೂಫ್ ಜಾಕೆಟ್ಗಳ, ಶಸ್ತ್ರಚಿಕಿತ್ಸೆಯ ದಾರಗಳನ್ನ, ಹಾಗೆಯೇ ರೋಬೋಟಿಕ್ಸ್ ತಂತ್ರಜ್ಞಾನದಲ್ಲಿ ಕೃತಕ ಸ್ನಾಯುಗಳನ್ನ ತಯಾರು ಮಾಡೋದಕ್ಕೆ ಮಾನವರಿಗೆ ಪ್ರೇರಣೆ ನೀಡ್ತಾ ಇದೆ. ನಿಸರ್ಗದಲ್ಲಿ ಜೀವ ವಿಕಸನದ ಹಂತದಲ್ಲಿ ಹಲವು ಪ್ರಾಣಿಗಳು ಹಲವು ತಂತ್ರಗಳನ್ನು, ಹಲವು ಕೌಶಲ್ಯಗಳನ್ನು ಪಡೆದವು. ಈ ಎಲ್ಲ ತಂತ್ರಗಳು ಮತ್ತು ಕೌಶಲ್ಯಗಳು ಪ್ರಾಣಿ ಉಳಿದು ಬೆಳೆದು ತನ್ನ ಸಂತಾನವನ್ನು ಮುಂದುವರ್ಸಕ್ಕೆ ನೆರವಾಗ್ತಾ ಇತ್ತು ಅನ್ನೋದು ಡಾರ್ವಿನ್ ವಿಕಾಸವಾದ ತಿಳಿಸಿಕೊಟ್ಟಿದೆ. ಈ ವಿಕಾಸವಾದಕ್ಕೆ ಜೇಡ ಒಂದು ಉದಾಹರಣೆ. ಮುಂದಿನ ವಿಡಿಯೋದಲ್ಲಿ ನಾವು ನಿಸರ್ಗದ ಇಂಥ ಇತರ ಸೋಜಿಗಳನ್ನು ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.